Hi guys, welcome back ನನ್ನ ಮತ್ತೊಂದು ಮಿನಿ ವ್ಲಾಗಿಗೆ. ನಾವು ಎಲ್ಲಿಗೆ ಹೋಗ್ತಿದ್ವಿ ಅಂದರೆ ಶಾಪಿಂಗಿಗೆ ಹೋಗ್ತಿದ್ವಿ ದಾವಣಗೆರೆಗೆ. ನಾನು ಸಂಡೇ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ. ಇವತ್ತೇನಿದ್ರು ನಮ್ಮ ಅಮ್ಮಂದು ಶುಕ್ರವಾರ ಹೋಗಿ ಶಾಪಿಂಗ್ ಮಾಡಿಸ್ಕೊಂಡ್ ಬಂದಿದ್ದಾರೆ ನಮ್ಮಪ್ಪ. ಆದರೂ ಆ ಸೀರೆ ಕಲರ್ ನಮ್ಮ ಮನೇಲಿ ಯಾರಿಗೂ ಇಷ್ಟ ಆಗಲಿಲ್ಲ ಅಂತ ಮತ್ತೊಂದ್ಸಲ ಇವಾಗ ಹೋಗ್ತಿದ್ದೀವಿ ನಾವೆಲ್ಲರೂ. ಒಂದೇ ಒಂದು ಸೀರೆ ಚೇಂಜ್ ಮಾಡ್ಸೋಕೆ ಮತ್ತೆ ದಾವಣಗೆರೆಗೆ ಹೋಗ್ತಿದ್ದೀವಿ. ನನಗೆ ಈ ಸೀರೆ ತುಂಬ ಇಷ್ಟ ಆಯಿತು ಅಂತ ಒಂದು ಕ್ಲಿಪ್ ಹೊಡೆದು ಇಟ್ಕೊಂಡ್ಬಿಟ್ಟಿದ್ದೀನಿ. 27,000. ಯಾವಾಗಾದ್ರೂ ಒಮ್ಮೆ ತಗೊಳ್ಳೋಣ ಅಂತ. ಹಾಗೆ ದಾವಣಗೆರೆಗೆ ಶಾಪಿಂಗಿಗೆ ಬಂದಿದ್ವಿ ಅಂದರೆ ಬೆಣ್ಣೆ ದೋಸೆ ಮಿಸ್ ಮಾಡೋಕ್ಕಾಗತ್ತಾ? ನಾನು ಸೆಟ್ ದೋಸೆ ತಗೊಂಡೆ, ನಮ್ಮಪ್ಪ ಅವರೆಲ್ಲ ಬೆಣ್ಣೆ ದೋಸೆ ತಗೊಂಡ್ರು. ಹಾಗೆ ನನ್ನ ಮಗ ಅಲ್ಲೇ ದೋಸೆ ಅಂಗಡಿ ಪಕ್ಕ ಟಾಯ್ಸ್ ಅಂಗಡಿ ಇರೋದು ನೋಡಿ ನನ್ಗೆ ಅದು ಬೇಕು, ಇದು ಬೇಕು, ಅದು ಬೇಕು, ಇದು ಬೇಕಂತಿದ್ದ. ನಮ್ಮಪ್ಪ ಹಾಗೆ ಪಾರ್ಕಿಂಗಿಂದ ಗಾಡಿ ತೊಗೊಂಬಂದ್ರು, ಹತ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ on the way fruits shop ಸಿಕ್ತು ಅಂತ ಫ್ರೂಟ್ಸ್ ತಗೊಳ್ತಾ ಇದ್ದೀವಿ. ತಗೊಂಡು ಹಾಗೆ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಿದೀವಿ. ಒಂದ್ ಸೀರೆನ ರಿಟರ್ನ್ ಮಾಡೋಕ್ ಹೋಗಿ ನಾವು ಎಷ್ಟು ಸೀರೆ ತಗೊಂಡ್ಬಂದಿದೀವಿ ಅಂತ ನಿಮಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಗೈಸ್. ಎಷ್ಟು ನಮ್ಮಮ್ಮ ಒಂದ್ ಸೀರೆ ತಗೊಳೋದ್ ಬಿಟ್ಟು ಎಷ್ಟೊಂದು ತಗೊಂಡಿದ್ದಾರೆ ಅಂತ. ಹೆಣ್ಮಕ್ಳಿಗೆ ಅದೇನೋಪ್ಪ ಸೀರೆ ಅಂದ್ರೆ, ಅದ್ರಲ್ಲೂ ನಮ್ಮ ಅಮ್ಮಂಗ್ ಸೀರೆ ಅಂದ್ರೆ ತುಂಬಾನೇ ಇಷ್ಟ. ಹಾಗೆ ನನ್ಗೂ ಕೂಡ. ನಾವು ಒಂದ್ ಸೀರೆನ ರಿಟರ್ನ್ ಮಾಡಕ್ ಹೋಗಿ ಆಲ್ರೆಡಿ ತುಂಬಾ ಸೀರೆ ತಗೊಂಬಂದ್ಬಿಟ್ವಿ. ನಮ್ಮಪ್ಪ ನಿನಗೊಂದಿರ್ಲಿ ಅಂತ ತಗೊಂಬಂದ್ಬಿಟ್ಟಿದ್ದಾರೆ. ಆನ್ the way ಬರ್ತಾ ಬರ್ತಾ ಹಾಗೆ ನಾನು ಆ ಕಡೆ ಈ ಕಡೆ ನೋಡ್ತಾ ತುಂಬಾ ಚೆನ್ನಾಗಿ ವೆದರ್ ಇತ್ತು. ನಾವು ಮಧ್ಯಾಹ್ನ 1 ಗಂಟೆಗೆ ಬಿಟ್ಟಿರೋದು ಮನೆ. ರಿಟರ್ನ್ ಆಗೋ ಅಷ್ಟ್ರಲ್ಲಿ 4 ಓ ಕ್ಲಾಕ್ ಆಗಿತ್ತು. ಹಾಗೆ ನಮ್ಮ ಮನೆ ದೇವ್ರು ಆನ್ the ವೇನೆ ಸಿಕ್ಕರು, ಕೈ ಮುಕ್ಕೊಂಡ್ ಬಂದ್ವಿ. ಹಾಗೆ ಮನೆ ಬಂದೇ ಬಿಡ್ತು. ಇದೇ ಗೈಸ್ ನಮ್ಮ ಮನೆ. ಇನ್ನೇನು ನಾವು ಪಾರ್ಕ್ ಮಾಡಿ ಹೋಗ್ತೀವಿ ಒಳಗಡೆ. ನಾನು ಇವಾಗ ಒಳಗಡೆ ಹೋಗಿ ಸೀರೆ ಕಲೆಕ್ಷನ್ ತೋರಿಸ್ತೀನಿ ನಿಮಗೆ, ಬನ್ನಿ. ಅದನ್ನೇ ನಾನೀಗ ಒಳಗ್ ಹೋದ ತಕ್ಷಣನೇ ಸೀರೆ ಎಲ್ಲ ಬಿಚ್ಚಿ ತೋರಿಸ್ತೀನಿ ಎಷ್ಟಿವೆ ಅಂತ. ನಮ್ಮಮ್ಮ ಎಲ್ಲ ಮೈಸೂರು ಸಿಲ್ಕೆ ತಗೊಂಡಿದ್ದಾರೆ. ನಮ್ಮ ಅಜ್ಜಿಗೇನೋ ಎರಡು ಡಿಫ್ರೆಂಟ್ ಆಗಿರೋ ಸೀರೆ ತಗೊಂಡಿದ್ದಾರೆ. ಅದ್ರಲ್ಲಿ ನನಗೊಂದು ಇರ್ಲಿ ಅಂತ ಮತ್ತೆ ತಗೊಂಡಿದ್ದಾರೆ ಸಾಫ್ಟ್ ಸಿಲ್ಕ್ ಅಲ್ಲಿ. ಇವೆಲ್ಲ ಮೈಸೂರು ಸಿಲ್ಕ್ ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಅಲ್ಲಿ ತಗೊಂಡಿದ್ದಾರೆ. ನಮ್ಮಮ್ಮಂಗೆ ಮೈಸೂರ್ ಸಿಲ್ಕ್ ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಎಷ್ಟು ತಗೋತೀಯ ತಗೊಂಡ್ಬಿಡು ಅಂತ ನಮ್ಮಪ್ಪ ಕೊಡ್ಸ್ಬಿಟ್ಟಿದ್ದಾರೆ. ಆ ದೀಪಾವಳಿಗೂ ದಸರಾಗೂ ಎಲ್ಲ ಶಾಪಿಂಗ್ ಮುಗಿದ್ಬಿಡ್ತು ನಮ್ಮಮ್ಮಂಗೆ. ಹಾಗೆ ನನಗೊಂದು ಸೀರೆ ಕೊಡ್ಸಿದ್ದಾರೆ. Thank you for watching. Keep watching our videos. Please subscribe ಮಾಡ್ಕೊ.